ನೋಡಿ ಇಲ್ಲಿ ಚಿಕನ್ ಕಬಾಬ್ ರೆಡಿ ಆಗ್ತಾ ಇದೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಹಾಗೆ ಇನ್ನು ತೋಟಕ್ಕೆ ಹೋಗಿ ಹುಲ್ಲು ತರಲಿಕ್ಕಿದೆ. ಅದಕ್ಕಿಂತ ಮೊದಲು ಒಂದು ಅಡುಗೆ ಮಾಡಿ ಹೋಗೋಣ ಅಂತ. ಮನೆಯಲ್ಲಿ ನುಗ್ಗೆಕಾಯಿ ಆಗಿದೆ ಸ್ವಲ್ಪ, ಅಂದರೆ ವರ್ಷಕ್ಕೂ ಸ್ವಲ್ಪ ಸ್ವಲ್ಪ ಆಗ್ತದೆ. ಹಾಗೆ ಒಂದು ಸಾರಿ ಕೊಯ್ದು ಪದಾರ್ಥ ಮಾಡಿದೆವು. ಇವಾಗ ನೆಕ್ಸ್ಟ್ ಒಂದು ಸ್ವಲ್ಪ ಬೆಳೆದದ್ದಿದೆ, ಅದನ್ನು ಇವಾಗ ಕೊಯ್ದು ಸಿಹಿ ಕುಂಬಳಕಾಯಿ ಇದೆ, ಅದನ್ನು ಹಾಕಿ ಒಂದು ಪದಾರ್ಥ ಮಾಡೋದು. ಸಿಂಪಲಾಗಿ ಒಂದು ಸಾರು ಮಾಡೋಣ ಅಂತೇಳಿ ಸಿಂಪಲಾಗಿ ಮಾಡ್ತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ನುಗ್ಗೆಕಾಯಿಯನ್ನು ಕೊಯ್ದುಕೊಂಡು ಬರೋಣ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನುಗ್ಗೆಕಾಯಿಯನ್ನು ಕೊಯ್ತಾ ಇದ್ದಾರೆ ನೋಡಿ. ಒಂದು ಪದಾರ್ಥಕ್ಕಾಗುವಷ್ಟು ನುಗ್ಗೆಕಾಯಿ ಸಿಕ್ಕಿತ್ತು. ಒಂದು ಸಣ್ಣ ತುಂಡು ಸಿಹಿ ಕುಂಬಳಕಾಯಿ ಇದೆ, ಮೊನ್ನೆ ಮಾಡಿ ಉಳಿದದ್ದು. ಹಾಗೆ ಇದನ್ನು ಹಾಕಿ ಒಂದು ಪದಾರ್ಥ ಮಾಡೋದು. ಹಾಗೆ ಬೇಗನೆ ಇದನ್ನು ಕಟ್ ಮಾಡಿ ಎರಡನ್ನು ಒಟ್ಟಿಗೆ ಬೇಯಲಿಕ್ಕೆ ಇಡ್ತೇನೆ. ಯಾಕೆಂದರೆ ಎರಡು ಕೂಡ ಬೇಗನೆ ಬೇಯುವಂಥದ್ದೇ, ಹಾಗಾಗಿ ಒಟ್ಟಿಗೆ ಬೇಯಲಿಕ್ಕೆ ಇಡ್ತೇನೆ. ಇವಾಗ ನೋಡಿ, ಸಿಹಿ ಕುಂಬಳಕಾಯಿ ಹಾಗೂ ನುಗ್ಗೆಕಾಯಿಯನ್ನು ಕಟ್ ಮಾಡಿ ರೆಡಿ ಮಾಡಿ ಆಯಿತು. ನುಗ್ಗೆಕಾಯಿಯದ್ದು ನಾರೆಲ್ಲ ತೆಗೆದಾಯಿತು. ಹಾಗೆ ಇದನ್ನು ಬೇಗನೆ ಬೇಯಿಸ್ಲಿಕ್ಕೆ ಇಡ್ತೇನೆ. ಬೇಯಿಸ್ಲಿಕ್ಕೆ ಇಟ್ಟಾದಮೇಲೆ ಇದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ.
ಇವಾಗ ಸಿಹಿ ಕುಂಬಳಕಾಯಿ ಹಾಗೂ ನುಗ್ಗೆಕಾಯಿಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟೆ. ಇನ್ನು ಇದಕ್ಕೆ ಬೇಕಾದ ಮಸಾಲವನ್ನು ಬೇಗನೆ ರೆಡಿ ಮಾಡ್ತೇನೆ. ಸಿಹಿ ಕುಂಬಳಕಾಯಿ ಹಾಗೂ ನುಗ್ಗೆ ಹಾಕಿ ಸಾಂಬಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಏಳು ಒಣಮೆಣಸು ತಗೊಂಡಿದ್ದೇನೆ. ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಅರಶಿನ, ಒಂದು ನೀರುಳ್ಳಿ, ಐದಾರು ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಸಾಸಿವೆ ಹಾಗೂ ಹುಣಸೆ ಹಣ್ಣನ್ನು ತಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ಕೂಡ ಗ್ರೈಂಡ್ ಮಾಡಿ ರೆಡಿ ಆಯಿತು. ಇವಾಗ ನೋಡಿ, ನುಗ್ಗೆಕಾಯಿ ಹಾಗೂ ಸಿಹಿ ಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಮಸಾಲ ಹಾಕಿ ಎಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ನೋಡಿ, ಪದಾರ್ಥ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಗೂ ಹಿಂಗನ್ನು ಹಾಕಿದ್ದೇನೆ. ನೋಡಿ, ಇವಾಗ ಒಂದು ಸಿಂಪಲ್ ಆದ ಪದಾರ್ಥ ರೆಡಿ ಆಯಿತು. ಇವಾಗ ಮಧ್ಯಾಹ್ನಕ್ಕೆ ಪದಾರ್ಥ ಒಂದಾಯಿತು, ಇನ್ನೊಂದು ಪಲ್ಯ ಆಗಬೇಕು. ನೋಡಬೇಕು ಇವತ್ತು ಪಲ್ಯ ಏನು ಮಾಡೋದು ಅಂತ. ಏನು ಮಾಡೋದಿದ್ರೆ ಮತ್ತು ಸಲಾಡ್ ಮಾಡೋದು. ಮುಳ್ಳು ಸೌತೆ ತಂದದ್ದಿದೆ, ಹಾಗೆ ಮತ್ತು ಸಲಾಡ್ ಮಾಡೋದು. ನೋಡಬೇಕು ಏನು ಮಾಡೋದು ಅಂತೇಳಿ. ಹಾಗೆ ಇವಾಗ ಅಡುಗೆಯ ಕೆಲಸ ಒಂದಾಯಿತು, ಇನ್ನು ಅನ್ನ ಒಂದು ಬೇಯ್ತಾ ಇದೆ. ಹಾಗೆ ಇನ್ನು ಇವಾಗ ನಾವು ಹುಲ್ಲು ತರಲಿಕ್ಕೆ ಹೋಗೋದು. ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ ಹುಲ್ಲು ಕೊಯ್ಯಲಿಕ್ಕೆ. ಹಾಗೆ ಇನ್ನು ಹುಲ್ಲು ಕೊಯ್ಯೋದು. ಹುಲ್ಲಿನ ಕೆಲಸ ಆಯಿತು. ನೋಡಿ, ಜಾನ್ ಅವರು ಹುಲ್ಲು ತಗೊಂಡು ಬರ್ತಾ ಇದ್ದಾರೆ.
ಬೆಳಗ್ಗೆ ಎದ್ದು ಅಡಿಗೆ ಆಗಿ ಮತ್ತು ತೋಟಕ್ಕೆ ಹೋಗಿ ಹುಲ್ಲು ಹಿಡ್ಕೊಂಡು ಬಂದು ಟೀ ಮಾಡಿ ಕುಡಿದು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು, ಹಾಗೆ ಹೊರಗಡೆ ಹೋಗಿ ಬಂದೆ. ಅದೇ ರೀತಿ ರೇಷನ್ ಕೂಡ ತರಲಿಕ್ಕಿತ್ತು, ರೇಷನ್ ಕೂಡ ಹಿಡ್ಕೊಂಡು ಬಂದೆ. ಇವಾಗ ಮಧ್ಯಾಹ್ನ ಆಯಿತು, ಇನ್ನು ಪಲ್ಯ ಮಾಡಲಿಕ್ಕೆ ಟೈಮ್ ಇಲ್ಲ, ಹಾಗಾಗಿ ಮುಳ್ಳು ಸೌತೆ ಹಾಕಿ ಒಂದು ಸಲಾಡ್ ಮಾಡ್ತೇನೆ.
ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಗ್ಗೆನೆ ತೋಟಕ್ಕೆ ಹೋಗಿ ಹುಲ್ಲಿನ ಕೆಲಸ ಒಂದಾಯಿತು. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಇವತ್ತು ಚಿಕನ್ ಸಾರು ಮಾಡ್ತಾ ಇದ್ದೇನೆ. ಹಾಗೆ ಅದರ recipe ಯನ್ನೇನು ಶೇರ್ ಮಾಡೋದಿಲ್ಲ, ಮೇಲಿಂದ ಮೇಲೆ ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ಇವಾಗ ಅದಕ್ಕೆ ಬೇಕಾದ ಮಸಾಲವನ್ನು ಬೇಗನೆ ರೆಡಿ ಮಾಡ್ತೇನೆ. ಚಿಕನ್ ಸಾರು ಮಾಡಲಿಕ್ಕೆ ಮಸಾಲವನ್ನು ಫ್ರೈ ಮಾಡಿ ಇವಾಗ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಏನು ನೋಡಿ, ಇವಾಗ ಚಿಕನನ್ನು ಕ್ಲೀನ್ ಮಾಡಬೇಕು. ಹಾಗೆ ಸ್ವಲ್ಪ ಫ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ, ಕಬಾಬ್ ಮಾಡಬೇಕು, ಆಮೇಲೆ ಉಳಿದದನ್ನು ಸಾರು ಮಾಡೋದು. ಇವಾಗ ನೋಡಿ ಚಿಕನನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ ಮಸಾಲ ಗ್ರೈಂಡ್ ಮಾಡಿ ಆಯಿತು, ಇನ್ನು ಇದನ್ನು ತೆಗಿತೇನೆ. ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ಅದೇ ರೀತಿ ಚಿಕನ್ ಕೂಡ ಬೇಯ್ತಾ ಇದೆ. ಹಾಗೆಯೇ ಸ್ವಲ್ಪ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಚಿಕನ್ ಪೀಸನ್ನು ಸಪ್ರೇಟ್ ಮಾಡಿ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ ಇಲ್ಲಿ ಮನ್ವಿತಾ ಲಚ್ಚ ಪ್ಯಾಜ್ ರೆಡಿ ಮಾಡಿದ್ಲು. ನೋಡಿ ತಿಂದು ನೋಡ್ತಾ ಇದ್ದಾಳೆ, ಹೇಗುಂಟಾ? ಚಿಕನ್ ಸಾರು ಮಾಡಲಿಕ್ಕೆ ಮಸಾಲವನ್ನೆಲ್ಲ ಹಾಕಿ ಇವಾಗ ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಈ ಚಿಕನ್ ಸಾರು ಆದ ಕೂಡಲೇ ಮತ್ತೆ ನಾನು ಚಿಕನ್ ಕಬಾಬ್ ಮಾಡ್ತೇನೆ. ನೋಡಿ ಈ ಚಿಕನ್ ಸಾರು ಕುದೀತಾ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ನೋಡಿ ಇಲ್ಲಿ ಚಿಕನ್ ಕಬಾಬ್ ರೆಡಿ ಆಗ್ತಾ ಇದೆ. ಚಿಕನ್ ಕಬಾಬ್ ರೆಡಿ ಆಯಿತು. ಚಿಕನ್ ಸಾರು, ಅನ್ನ, ಲಚ್ಚ ಪ್ಯಾಸ್, ಹಾಗೆಯೇ ರೊಟ್ಟಿ ಕಟ್ ಮಾಡ್ತಾ ಇದ್ದಾಳೆ ಮನ್ವಿತಾ. ಜಾನ್ ಅವರು ಇಲ್ಲಿ ಕೂತ್ಕೊಂಡ್ರು, ಮನ್ವಿತಾ ಕೂಡ ಇವಾಗ ಊಟ ಮಾಡಲಿಕ್ಕೆ ಕೂತ್ಕೊಂಡ್ಳು. ಇವತ್ತು ಟ್ವೆಲ್ ತರ್ಟಿಗೆ ಊಟ ಮಾಡೋದು, ಯಾಕೆಂದರೆ ಮನ್ವಿತಾಳಿಗೆ ಅರ್ಜೆಂಟ್ ಇವಾಗ ಒಂದು ಗಂಟೆಗೆ ಹೋಗ್ಲಿಕ್ಕಿದೆ, ಹಾಗಾಗಿ ಬೇಗನೆ ಊಟ ಮಾಡೋದು. ಈಗ ನಾನು ಕೂಡ ರೊಟ್ಟಿ ತಗೊಂಡು ಬೇಗನೆ ಊಟ ಮಾಡ್ತೇನೆ.
ಹ್ಮ್.
ರೊಟ್ಟಿ ತಿಂತೇನೆ, ಊಟ ಮಾಡೋದಲ್ಲ, ಊಟ ಮತ್ತೆ.
ಹ್ಮ್.
ಸೂಪರ್ ಆಗಿದೆ ಕಬಾಬ್. ಇವತ್ತು ಕೋಟಿಂಗ್ ಎಲ್ಲ ಕರೆಕ್ಟಾಗಿ ನಿಂತಿದೆ, ಏನೂ ಹೋಗಲಿಲ್ಲ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.